ಇಂದಿನ ಕಾರ್ಯಕ್ರಮದಲ್ಲಿ ನಾವು ಚಟುವಟಿಕೆಯನ್ನು ತಿಳಿದುಕೊಳ್ಳೋಣ. ಚಟುವಟಿಕೆ ಎಂದರೆ ಪಠ್ಯಾಧಾರಿತ ಪದಬಂಧ. ಪದಬಂಧ ಅಂದ್ರೆ ನಮಗೆಲ್ಲ ಗೊತ್ತು, ದಿನಪತ್ರಿಕೆಗಳಲ್ಲಿ ಎಲ್ಲ ದಿನಪತ್ರಿಕೆಗಳಲ್ಲಿ ಬರುವಂತ ಪದಬಂಧ ಬರುತ್ತೆ. ಅದನ್ನ ನಾವು ಭರ್ತಿ ಮಾಡೋದ್ರ ಮೂಲಕ ಅಲ್ಲಿ ಇದನ್ನ ಪ್ರಶ್ನೆಗಳನ್ನ ಕೇಳಿರ್ತಾರೆ. ಅದಕ್ಕೆ ನಾವು ಇಲ್ಲಿ ಪದಬಂಧವನ್ನ ಪೂರ್ತಿ ಮಾಡೋದ್ರ ಮೂಲಕ ನಮ್ಮ ಜ್ಞಾನ ಶಕ್ತಿಯನ್ನ ಹೆಚ್ಚಿಸ್ಕೋಬಹುದು. ಮತ್ತೆ ನಮಗೆ ಕುತೂಹಲ ಮೂಡುತ್ತೆ. ಹೇಗಂದ್ರೆ ಆ ಕ್ವಶನ್ ಕೊಟ್ಟಿದ್ದಾರೆ, ನಮಗೆ ಅದಕ್ಕೆ ಆನ್ಸರ್ ಏನಪ್ಪಾ ಏನಿರ್ಬೋದು ಅಂತ ಯೋಚನೆ ಮಾಡ್ಕೊಂತ ನಾವು ಕುತೂಹಲದಿಂದ ಬರಿತೀವಿ. ಆ ಥರದೊಂದು ಸ್ಕಿಲ್ ನಮ್ಮ ಹತ್ರ ಬೆಳೆಯುತ್ತೆ. ಹಾಗೆ ಅದೇ ಅಂತಾರೆ ಪದಬಂಧ. ಇವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಬಂದಿದ್ದಾರೆ. ನನ್ನ ಹೆಸರು ಲಕ್ಷ್ಮೀ ವಿ ಅಂತ. ನಾನು ಹತ್ತನೇ ತರಗತಿ, ಶಾಲೆ ಶ್ರೀ ತೋಟದರಾಮಯ್ಯ ಗೌರಮ್ಮ ಬಾಲಿಕಾ ಪ್ರೌಢಶಾಲೆ, ಹೊಸದುರ್ಗ. ಇಂದು ನಮ್ಮ ಕಾರ್ಯಕ್ರಮದಲ್ಲಿ ಚಟುವಟಿಕೆ ಪಠ್ಯಾಧಾರಿತ ಪದಬಂಧ. ಪದಬಂಧ ಅಂದ್ರೆ ಈ ತರ ಪದಬಂಧ ಕೊಟ್ಟಿರ್ತಾರೆ, ನಂಬರ್ಸ್ ಕೊಟ್ಟಿರ್ತಾರೆ, ಅದ್ರಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಒಂದೊಂದು ಕಾಲಮ್ಗಳನ್ನ ಬ್ಲಾಕ್ ಮಾಡಿರ್ತಾರೆ. ಅಂದ್ರೆ ಅಲ್ಲಿ ಯಾವ್ದ್ಯಾವ್ ಥರದ್ದು ಪದಗಳು ಬರಲ್ಲ, ಇಲ್ಲಿ ಅಷ್ಟೇ ಬರೋದು ಅಂತ. ಅದ್ರಲ್ಲಿ ಎರಡು ಟೈಪ್ ಬರುತ್ತೆ ಕ್ವಶನ್ ಅಲ್ಲಿ, ಮೇಲಿಂದ ಕೆಳಕ್ಕೆ ಮತ್ತೆ ಎಡದಿಂದ ಬಲಕ್ಕೆ ಅಂತ. ಮೇಲಿಂದ ಕೆಳಗೆ ಅಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ಫಸ್ಟ್ನೇ ಕ್ವಶನ್ ಅಲ್ಲಿ ಕೇಳಿದರೆ ಮೇಲಿಂದ ಕೆಳಗೆ, ಆ ಕ್ವಶನ್ಗೆ ನಾವು ಮೇಲಿಂದ ಕೆಳಗೆ ಉತ್ತರ ಬರಿಬೇಕು. ಹಾಗೆ ಎಡದಿಂದ ಬಲಕ್ಕೆ ಒಂದನೇ ಕ್ವಶನ್ ಕೇಳಿದರೆ ಅದೇ ತರ ಎಡದಿಂದ ಬಲಕ್ಕೆ ನಾವು ಆ ಉತ್ತರವನ್ನ ಬರೆಯುತ್ತಾ ಸ್ಟಾರ್ಟ್ ಮಾಡೋಣ. ಇಂದಿನ ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಇಂದು ಈ ಚಟುವಟಿಕೆ ಪಠ್ಯಾಧಾರಿತ ಪದಬಂಧವನ್ನು ಶುರು ಮಾಡೋಣ. ಮೊದಲಿಗೆ ಮೊದಲನೇ ಕ್ವಶನ್ ಮೇಲಿಂದ ಕೆಳಕ್ಕೆ ಕೊಟ್ಟಿದ್ದಾರೆ. ಅಲ್ಲಿ ಗಡಿಯಾರದಲ್ಲಿ ಅತ್ತಿತ್ತ ತೂಗಾಡುವ ವಸ್ತು ಮೂರು ಅಂತ ಕೊಟ್ಟಿದ್ದಾರೆ. ಅಲ್ಲಿ ಮೂರು ಅಂತ ಅಂದ್ರೆ ಏನಪ್ಪಾ ಅಂದ್ರೆ ಮೂರು ಅಕ್ಷರ ಇದಾವಲ್ಲಿ, ಮೂರು ಅಕ್ಷರವನ್ನ ನಾವು ಭರ್ತಿ ಮಾಡ್ಬೇಕು ಮೇಲಿಂದ ಕೆಳಗೆ ಅಂತ ಕೇಳಿದ್ದಾರೆ. ಮೊದಲನೇ ಕ್ವಶನ್ ಇರೋದು ಗಡಿಯಾರದಲ್ಲಿ ಅತ್ತಿತ್ತ ತೂಗಾಡುವ ವಸ್ತು. ಆನ್ಸರ್ ಯಾರ್ಯಾರಿಗಾದ್ರೂ ಗೊತ್ತಿದ್ಯಾ? ವರ್ಷ. ಗಡಿಯಾರದಲ್ಲಿ ಅತ್ತಿತ್ತ ತೂಗಾಡುತ್ತಲ್ಲ ಒಂದು ವಸ್ತು, ಅದ್ರ ವಸ್ತುನ ನಾವು ಬರಿಬೇಕಿಲ್ಲ, ಅದ್ರ ಹೆಸರು ಏನು ಅಂತ. ಮೂರು ಅಕ್ಷರ ಇರುತ್ತೆ. ಆ ವಸ್ತು ಯಾವ್ದಂದ್ರೆ ಲೋಲಕ. ಲೋಲಕ ಅಂದ್ರೆ ನಿಮಗೆಲ್ಲ ಗೊತ್ತು, ಗಡಿಯಾರದಲ್ಲಿ ಗಡಿಯಾರ ಇರುತ್ತೆ. ಹಳೆ ಕಾಲದಲ್ಲಿ ಅಂದ್ರೆ ಪ್ರಾಚೀನ ಕಾಲದಲ್ಲೆಲ್ಲ ಹಳೆ ಕಾಲದವರೆಲ್ಲ ಬಳಸೋರು ಅದೇ ತರ ಗಡಿಯಾರ. ಅದರಲ್ಲಿ ಸಮಯವನ್ನ ತೋರಿಸ್ತಾನೆ ಇರುತ್ತೆ, ಕೆಳಗೆ ಒಂಥರ ತೂಗಾಡ್ತಾ ಇರುತ್ತೆ. ಅದ್ರ ಹೆಸರು ಏನಪ್ಪಾ ಅಂದ್ರೆ ಲೋಲಕ. ಕರೆಕ್ಟ್ ಆದ ಆನ್ಸರ್ನ ಬರ್ದಿದ್ದಾರೆ. ನೆಕ್ಸ್ಟ್ ಕ್ವಶನ್ ಇಲ್ಲಿ ಮೇಲಿಂದ ಕೆಳಕ್ಕೆ ಆಯ್ತು, ಈಗ ಎಡದಿಂದ ಬಲಕ್ಕೆ. ಮೊದಲನೇ ಕ್ವಶನ್, ಊರೂರು ಈ ಪದ ಯಾವ ಸಂಧಿ? ಎರಡು ಅಕ್ಷರ. ಅದು ಪೂರ್ತಿ ಯಾವ ಸಂಧಿ ಅಂತ ಬರಂಗಿಲ್ಲ, ಓನ್ಲಿ ಎರಡು ಅಕ್ಷರ ಅಷ್ಟೇ. ಐಶ್ವರ್ಯ. ಸಂಧಿಗಳೆಲ್ಲ ಜಾಸ್ತಿ ಇದಾವೆ, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ ಅಂತ ಎರಡು ಪಾರ್ಟ್ ಇದೆ. ಅದರಲ್ಲಿ ಲೋಪ ಸಂಧಿ ಕರೆಕ್ಟ್ ಆದ ಆನ್ಸರ್ನ ಬರ್ದಿದ್ದಾರೆ. ಊರೂರು, ಊರು ಪ್ಲಸ್ ಊರು, ಪೂರ್ವ ಪದದ ಪೂರ್ವ ಪದದ ಪದವು ತನ್ನ ಸ್ವರವನ್ನು ಬಿಟ್ಟು ಕೊಡುತ್ತಲ್ಲ, ಅದಕ್ಕೆ ಅದನ್ನ ಊ ಲೋಪಸಂಧಿ ಅಂತ ಕೊಡ್ತಾರೆ. ಅಂದ್ರೆ ಲೋಪವಾಗುತ್ತಲ್ಲಿ, ಅದಕ್ಕೆ ಲೋಪಸಂಧಿ ಅಂತ ಕರೀತಾರೆ. ಅದಕ್ಕೆ ಕರೆಕ್ಟ್ ಆದ ಆನ್ಸರ್ ಲೋಪ ಅಂತ ಬರ್ದಿದ್ದಾರೆ. ಫಸ್ಟ್ನೇ ಕ್ವಶನ್ ಮೇಲಿಂದ ಕೆಳಗೆ ಕರೆಕ್ಟ್ ಬರ್ದಿದ್ದಾರೆ, ಲೋಲಕ. ಗಡಿಯಾರದಲ್ಲಿ ಅತ್ತಿತ್ತ ತೂಗಾಡುವ ವಸ್ತು ಲೋಲಕ. ಈಗ ಎರಡನೇ ಕ್ವಶನ್ ನೋಡೋದಾದ್ರೆ ಹರಣ ಇದರ ತತ್ಸಮ ರೂಪ, ಎರಡು ಅಕ್ಷರ ಅಷ್ಟೇ ಇರೋದು. ಹರಣ ಇದರ ತತ್ಸಮ ರೂಪ. ಪ್ರಿಯಾ. ತತ್ಸಮ ತದ್ಭವ ಅಂದ್ರೆ ತದ್ಭವ ತತ್ಸಮ ಅಂದ್ರೆ ಅಲ್ಲಿ ಕೊಟ್ಟಿದ್ದಾರೆ ಆಲ್ರೆಡಿ. ಇದರ ಇದು ಸಂಸ್ಕೃತ ಪದದಲ್ಲಿದೆ, ಸರಿನಾ? ಇದನ್ನ ಕನ್ನಡ ಪದದಲ್ಲಿ ಬರಿಬೇಕು ನಾವು.
ಮೂರನೇದು. ಎರಡನೇದು.
ಕರೆಕ್ಟ್ ಇಲ್ಲಿದೆ, ಅದು ಎಡದಿಂದ ಬಲಕ್ಕೆ ಇರೋದು, ಹಾಗಾಗಿ ಇಲ್ಲಿಂದ ಇಲ್ಲಿ ಬರಬೇಕು. ಹಾ, ಪ್ರಾಣ ಅಂದ್ರೆ ಹರಣ ಅಂದ್ರೆ ಇದು ಹಳೆಗನ್ನಡದ ಪದ. ಇದರ ತತ್ಸಮ ರೂಪ ಅಂದ್ರೆ ಈಗ ಕನ್ನಡದಲ್ಲಿ ನಾವು ಮಾತಾಡ್ತೀವಲ್ಲ ಅದರ ಮೀನಿಂಗ್ ಏನಂದ್ರೆ ಪ್ರಾಣ. ಸರಿಯಾದ ಉತ್ತರವನ್ನು ಬರ್ದಿದ್ದಾರೆ. ನೆಕ್ಸ್ಟ್ ಈಗ ಮೂರನೇ ಮೂರನೇ ಕ್ವಶನ್ ಮತ್ತೆ ಹೇಳ ಮೇಲಿಂದ ಕೆಳಗೆ, ಮೇಲಿಂದ ಕೆಳಗೆ ಮೂರನೇ ಕ್ವಶನ್ ಏನಪ್ಪಾ ಅಂದ್ರೆ ಸಂತೋಷ ಇದರ ತದ್ಭವ ರೂಪ. ಸಂತೋಷ ಅನ್ನೋದು ಕನ್ನಡದಲ್ಲಿ ಇದೆ, ಕನ್ನಡ ಪದ ಇರುತ್ತಲ್ಲ ಈಗಿನ ಕನ್ನಡದಲ್ಲಿ ಇದೆ. ಇದರ ತತ್ಸ ತದ್ಭವ ರೂಪ ಅಂದ್ರೆ ಸಂಸ್ಕೃತದಲ್ಲಿ ಯಾವ ತರ ಬರುತ್ತೆ ಅಂತ, ಹಳೆ ಕನ್ನಡದಲ್ಲಿ ಯಾವ್ದು ಪದ ಬರುತ್ತೆ ತದ್ಭವ. ಆನ್ಸರ್ ಪೂಜಾ ಸಿ. ತದ್ಭವ ಅಂದ್ರೆ ನಮಗೆಲ್ಲರಿಗೂ ಗೊತ್ತು. ಸಂತೋಷ ಇದರ ತದ್ಭವ ರೂಪ ಮೇಲಿಂದ ಕೆಳಗೆ, ಮೇಲಿಂದ ಕೆಳಗೆ.
ಕರೆಕ್ಟ್.
ಹಾ, ಸಂತೋಷ ಇದರ ತದ್ಭವ ರೂಪ ಸಂತಸ. ಹಾಗೆ ಅನೇಕ ತದ್ಭವ ರೂಪ ತತ್ಸಮ ರೂಪಗಳು ಬರ್ತವೆ. ಅದರಲ್ಲಿ ಈಗ ಮೂರನೇದಾಯ್ತು, ಮೇಲಿಂದ ಕೆಳಗೆ ಆಯ್ತು. ಈಗ ಇನ್ನೊಂದು ಕಾಲಂ ಉಳಿದಿದೆ, ಹಾಗಾಗಿ ಎಡದಿಂದ ಬಲಕ್ಕೆ ಬರಿಬೇಕೀಗ. ಅದು ಮೂರನೇ ಕ್ವಶನ್ ಏನಪ್ಪಾ ಅಂದ್ರೆ ಸಂಧ್ಯಾ ಇದರ ತತ್ಸಮ ರೂಪ ಎರಡಕ್ಷರ. ಸೌಮ್ಯ ತತ್ಸಮ ರೂಪ. ಹಾ, ಸಂಜೆ ಅಂದ್ರೆ ಹಳೆ ಅಂದ್ರೆ ಎಲ್ಲ ಹಳೆ ಕಾಲದಲ್ಲಿ ಇರ್ತಾರಲ್ಲ ಅವರು ಸಂಜೆ ಆಗಿದೆ ಸಂಜೆ ಆಗಿದೆ ಬರ್ರೋ ಮನೆಗೆ ಬರ್ರಿ ಅಂತ ಎಲ್ಲ ಹೇಳ್ತಾರಲ್ಲ, ಅದೇ ತರ ನಮ್ಗೆ ಈಗ ಹೊಸ ಕನ್ನಡ ಅಂದ್ರೆ ನಾವೆಲ್ಲ ಒಂಥರ ಮಾತಾಡ್ತೀವಲ್ಲ, ಅದರ ಮೀನಿಂಗು ಸಂಜೆ, ಸರಿನಾ? ಈಗ ಫಸ್ಟ್ನೇ ಲೈನಲ್ಲಿ ಎಲ್ಲದು ಕಂಪ್ಲೀಟ್ ಆಯ್ತು. ಈಗ ನೆಕ್ಸ್ಟ್ ಫೋರ್ತ್ ಒನ್ ಅಂದ್ರೆ ಮೇಲಿಂದ ಕೆಳಗೆ, ಮೇಲಿಂದ ಕೆಳಗೆ ಮತ್ತೆ ಎಡದಿಂದ ಬಲಗೆ ಎರಡರಲ್ಲೂ ಇದೆ. ಫಸ್ಟ್ ನಾವು ಮೇಲಿಂದ ಕೆಳಗೆ ನೋಡೋಣ. ಫೋರ್ತ್ ಒನ್ ಕ್ವಶನ್ ಸಿಂಹ ಇದರ ತದ್ಭವ ರೂಪ ಎರಡಕ್ಷರ. ಸಿಂಹ ಇದರ ತದ್ಭವ ರೂಪ. ಚಂದನ. ತದ್ಭವ ರೂಪ ಅಂದ್ರೆ ಸಿಂಹದ ತದ್ಭವ ರೂಪನ ನಾವು ಬರಿಬೇಕೀಗ ಮೇಲಿಂದ ಕೆಳಗೆ.
ಹಂಗೆ ಕಂಟಿನ್ಯೂ ಆಗಲಿ ಅದು.
ಸಿಂಗ. ಸಿಂಹದಕ್ಕೆ ತದ್ಭವ ರೂಪ ಏನ್ ಬರುತ್ತೆ? ಸಿಂಗ. ನೆಕ್ಸ್ಟ್ ಈಗ ಮೇಲಿಂದ ಕೆಳಗಾಯ್ತು. ಈಗ ಇನ್ನೊಂದು ಕಾಲಂ ಜಾಗ ಇದೆಯಲ್ಲ, ಈಗ ಎಡದಿಂದ ಬಲಕ್ಕೆ. ನಾಲ್ಕನೇ ಕ್ವಶನ್, ಸಿಂಗ ಇದರ ತತ್ಸಮ ರೂಪ. ಇಲ್ಲಿ ತತ್ಸಮ ತದ್ಭವ ಎರಡು ಬಂದಿದೆ. ಅದನ್ನೇನು ನಾವು ಒಂದ್ ಸ್ವಲ್ಪ ಟ್ರಿಕ್ಕೋಸಿ ಬರಿಬೇಕು. ದಿವ್ಯಾ ಕೊಟ್ಟಿದ್ದಾರೆ, ತದ್ಭವ ರೂಪನು ಕೊಟ್ಟಿದ್ದಾರೆ, ತತ್ಸಮನು ಕೊಟ್ಟಿದ್ದಾರೆ, ಎರಡು ಉಲ್ಟಾ ಇದಾವ ಅಷ್ಟೇ. ಹಾ, ಸಿಂಹ. ಇಲ್ಲಿ ಸಿಂಹದ ಇದರ ತದ್ಭವ ರೂಪ ಸಿಂಗ, ಅಲ್ಲಿ ಸಿಂಗದ ತತ್ಸಮ ರೂಪ ಸಿಂಹ. ಸರಿನಾ? ನೆಕ್ಸ್ಟ್ ಈಗ ಐದನೇ ಕ್ವಶನ್ ನೋಡೋದಾದ್ರೆ ನಾವು ಎಡದಿಂದ ಬಲಕ್ಕೆ ಕೊನೆ, ತುದಿ, ಅಂಚು. ಅಂದ್ರೆ ಇದಕ್ಕೆ ಕೊನೆ, ತುದಿ, ಅಂಚು ಅನ್ನೋವು ಒಂದೇ ಮೀನ್, ಒಂದೇ ಪದ. ಅದಕ್ಕೆ ಹಲವಾರು ಮೀನಿಂಗ್ ಇರ್ತವೆ. ಸಮಾನಾರ್ಥಕ ಪದಗಳು ಅಂತೀವಲ್ಲ, ಅದೇ ತರ ಬೇರೆ ಬೇರೆ ಸಮಾನಾರ್ಥಕ ಪದಗಳಿರ್ತವೆ. ಅದು ಎರಡು ಅಕ್ಷರದ್ದಾಗಿರುತ್ತೆ. ಆನ್ಸರ್ ಯಾರು ಬರೀತೀರಾ? ಪ್ರಕೃತಿ. ಅದರ ಸಮಾನಾರ್ಥಕ ಇನ್ನೊಂದು ಪದ. ಎಡದಿಂದ ಬಲಕ್ಕೆ ಹಂತ. ಸರಿಯಾದ ಉತ್ತರ ಹಂತ. ಅಂದ್ರೆ ನಾವು ಹಲವಾರು ಇದ್ರ ತರ ಕರಿತೀವಲ್ಲ, ಒಂದೊಂದ್ ಪದಕ್ಕೆ ಇನ್ನೊಂದ್ ಮೀನಿಂಗ್ ಇರುತ್ತೆ. ಆ ತರ ಕೊನೆ ಅನ್ನೋದಕ್ಕೆ ತುದಿ, ಅಂಚು, ಹಾಗೆ ಹಂತ. ಸರಿನಾ? ನೆಕ್ಸ್ಟ್ ಈಗ ಇನ್ನೊಂದು ಆರನೇ ಕ್ವಶನ್, ಮೇಲಿಂದ ಕೆಳಗೆ. ವೇದೋಕ್ತ ವಿಧಿಗಳನ್ನು ಮಾಡಿಸುವ ಬ್ರಾಹ್ಮಣ ಕೊನೆಗೆ ದೀರ್ಘವಾಗಿದ್ದಾನೆ. ಅಂದ್ರೆ ಬ್ರಾಹ್ಮಣರಿಗೆ ಹಲವಾರು ಹೆಸರುಗಳಿರ್ತಾವಲ್ಲ, ಅದು ಇಲ್ಲಿ ದೀರ್ಘವಾಗಿದೆ. ಆ ಹೆಸರು ಇರ್ತಲ್ಲ, ಅದ್ರ ಕೊನೆ ಪದ ದೀರ್ಘವಾಗಿದೆ ಅಂತ ಕೇಳಿದ್ದಾರೆ.
ಕೊನೆ ಅಕ್ಷರ.
ಕೊನೆ ಅಕ್ಷರ ದೀರ್ಘವಾಗಿದೆ. ಆನ್ಸರ್ ಮಾನಸ. ಅದು ಕೊನೆಯ ಅಕ್ಷರ ಏನಾಗಿದೆ? ದೀರ್ಘವಾಗಿದೆ. ಅದನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಅಲ್ಲಿ ಕೇಳಿರೋದು ಆ ತರ. ವಿಪ್ರ ಕರೆಕ್ಟ್ ಆನ್ಸರು. ಇಲ್ಲಿ ವಿಪ್ರ ಅಂತ ಅಷ್ಟೇ ಬರ್ಬೇಕಾಗಿರೋದು. ಇಲ್ಲಿ ಪ್ರ ಅಂತ ಯಾಕೆ ಬರ್ದಿದ್ದಾರೆ ಅಂದ್ರೆ ಕೊನೆಯ ಅಕ್ಷರ ಇರುತ್ತಲ್ಲ ಅದು ದೀರ್ಘವಾಗಿರುತ್ತೆ. ಹಾಗಾಗಿ ದೀರ್ಘ ಅಂದ್ರೆ ನಾವು ದೀರ್ಘ ಬರಿಬೇಕಲ್ಲ, ಹಾಗಾಗಿ ವಿಪ್ರ ಅಂತ ಬರ್ದಿದ್ದೀವಿ. ಸರಿನಾ? ನೆಕ್ಸ್ಟ್ ಈಗ ಏಳನೇ ಕ್ವಶನ್, ಮೇಲಿಂದ ಕೆಳಕ್ಕೆ. ಎರಡಕ್ಷರದ ಅಡವಿ ಅರಣ್ಯ.
ಹ್ಮ್ ಅದೇ ಅದೇ.
ಎರಡಕ್ಷರದ ಅಡವಿ ಅರಣ್ಯ ಅಂದ್ರೆ ಅಡವಿ ಅರಣ್ಯ ಈಗ ಸಮಾನಾರ್ಥಕ ಪದ ಬಂತಲ್ಲ ಇಲ್ಲಿ ಕೊನೆ, ತುದಿ, ಅಂಚು ಅಂತ. ಅದೇ ತರ ಇಲ್ಲಿ ಅಡವಿ ಅರಣ್ಯ ಅನ್ನೋದಕ್ಕೆ ಇನ್ನೊಂದು ಸಮಾನಾರ್ಥಕ ಪದ, ಅದು ಬೇರೆ. ಇದು ಮೂರ್ ಪದ ಅಂತ ಇಲ್ಲ, ಅದು ಎರಡು ಅಕ್ಷರ ಅಷ್ಟೇ ಇರೋದು. ಮೂರ್ ಅಕ್ಷರ ಇಲ್ಲ, ಎರಡು ಅಕ್ಷರ ಇರೋದು. ಚಂದನ, ಇನ್ನೊಂದು ಮೀನಿಂಗ್ ಅಥವಾ ಇನ್ನೊಂದು ಅರ್ಥ ಇರ್ತಾ ಹೋಗುತ್ತಲ್ಲ, ಹಾಗೆ ಅಡವಿ ಅರಣ್ಯ ಅನ್ನೋದಕ್ಕೆ ಇನ್ನೊಂದು ಎರಡು ಅಕ್ಷರದ ಪದ ಕಾಡು. ಸರಿಯಾದ ಉತ್ತರ. ನಾವು ಕಾಡು ಅಂತ ನಾವು ಕ್ಯಾಶುಯಲ್ ಆಗಿ ಕರಿತೀವಲ್ಲ, ಅದೇ ತರ ಅಡವಿ ಅರಣ್ಯಕ್ಕೆ ಸಮಾನಾರ್ಥಕ ಪದ ಕಾಡು, ಎರಡು ಅಕ್ಷರದ್ದು. ನೆಕ್ಸ್ಟ್ ಈಗ ಎಡದಿಂದ ಬಲಕ್ಕೆ ಎಂಟನೇದು, ಝ ಎನ್ನುವುದು ಡ್ಯಾಶ್. ಅಂದ್ರೆ ನಾವೀಗ ಕನ್ನಡದಲ್ಲಿ ವ್ಯಾಕರಣಗಳು ಬರ್ತಾವಲ್ಲ, ಸ್ವರ, ವ್ಯಂಜನ, ಯೋಗವಾಹನ, ಯೋಗವಾಹಕಗಳು, ಆ ತರ ಸ್ವರದಲ್ಲಿ ಹ್ರಸ್ವ ಸ್ವರ, ದೀರ್ಘ ಸ್ವರ, ವ್ಯಂಜನದಲ್ಲಿ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ, ವರ್ಗೀಯ ವ್ಯಂಜನದಲ್ಲಿ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ.
ಹ್ಞೂ.
ಆ ತರದ್ರಲ್ಲಿ ಇದು ಝ ಅನ್ನೋದು ಯಾವುದಕ್ಕೆ ಬರುತ್ತೆ ಅಂತ. ರುಷ್ಮಿತಾ,
ಪಾಸ್ ಮಾಡಿ.
ಝ ಎನ್ನುವುದು ಡ್ಯಾಶ್
ಕಂಟಿನ್ಯೂ. ಹ್ಞೂ. ಮುಗಿಸಿ ಅಲ್ಲ.
ಮಹಾಪ್ರಾಣ. ಈಗ ವರ್ಗೀಯ ವ್ಯಂಜನದಲ್ಲಿ ಬರುತ್ತಲ್ಲ ಅಲ್ಪ ಪ್ರಾಣ, ಮಹಾಪ್ರಾಣ, ಅನುನಾಸಿಕ.
ಹಂಗೆ ಇರಲಿ, ಪಾಸ್ ಮಾಡಬೇಡ.
ಅಲ್ಪ ಪ್ರಾಣ ಅಂದ್ರೆ
ಯಾಕೆ ಅವಳು ಹೇಳ್ತಾ ಇರ್ತಾಳೆ, ಅದು ಇದಾಗುತ್ತೆ ಇಲ್ಲ. ಹ್ಞೂ.
ಅಲ್ಪ ಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅದರಲ್ಲಿ ಮಹಾಪ್ರಾಣ ಅಂದ್ರೆ ಕ, ಗ, ದ, ಡ, ಪ ಅಂದ್ ಆ ಥರ ಬರ್ತಾವಲ್ಲ, ಅದರಲ್ಲಿ ಮಹಾಪ್ರಾಣ ಝ ಅಂತ ನಾವು ಜಾಸ್ತಿ ಉಸಿರಿನ ಸಹಾಯದಿಂದ ಹೇಳ್ತೀವಲ್ಲ, ಅದಕ್ಕೆ ಅದು ಮಹಾಪ್ರಾಣ ಆಗುತ್ತೆ. ಸರಿಯಾದ ಉತ್ತರ. ನೆಕ್ಸ್ಟ್ ಒಂಬತ್ತನೇದು, ಮೇಲಿಂದ ಕೆಳಗೆ, ಮೇಲಿನಿಂದ ಕೆಳಕ್ಕೆ ಅಂತ ಹೇಳಿದ್ದಾರೆ. ಒಂಬತ್ತನೇ ಕ್ವಶನ್ ಇಲ್ಲಿದೆ. ಮೊದಲು, ಪ್ರಾರಂಭ ಎಂಬರ್ಥದ ಪದ ಎರಡಕ್ಷರ. ಅಂದ್ರೆ ಮೊದಲು, ಪ್ರಾರಂಭ, ಈಗ ಸ್ಟಾರ್ಟ್ ಆಗಿದೆ, ಪ್ರಾರಂಭವಾಗಿದೆ, ಇದು ಮೊದಲು ಅಂತ ಹೇಳ್ತೀವಲ್ಲ, ಅದೇ ತರ ಇನ್ನೊಂದು ಪದ ಎರಡು ಅಕ್ಷರದ್ದು. ಆನ್ಸರ್ ದಿವ್ಯಾ. ಎರಡಕ್ಷ ಮೊದಲು, ಪ್ರಾರಂಭ ಎಂಬರ್ಥದ ಪದ ಎರಡಕ್ಷರದ್ದು ಆದಿ. ಹೌದು, ಫಸ್ಟಿಗೆ ಅಂತ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಆದಿ, ಆದಿ ಪ್ರಾಸ ಅಂತ ಹೇಳ್ತೀವಲ್ಲ, ಆದಿಯಿಂದ ಸ್ಟಾರ್ಟ್ ಆಗುತ್ತೆ, ಫಸ್ಟ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀವಲ್ಲ, ಅದು ಪ್ರಾರಂಭ, ಮೊದಲು ಅನ್ನೋದಕ್ಕೆ ಇನ್ನೊಂದು ಎಂಬರ್ಥದ ಪದ ಆದಿ. ನೆಕ್ಸ್ಟ್ ಈಗ ಹತ್ತನೇ ಕ್ವಶನ್ ಮೇಲಿಂದ ಕೆಳಕ್ಕೆ ಕೇಳಿದ್ದಾರೆ. ಹತ್ತನೇ ಕ್ವಶನ್ ಇದು, ತಾಯಿಗೆ ಹೀಗೂ ಕರೆಯಬಹುದು. ತಾಯಿಗೆ ಅನೇಕ ರೀತಿಯಲ್ಲಿ ನಾವು ಹೆಸರನ್ನ ಕರಿತೀವಿ. ತಾಯಿ, ಅಮ್ಮ, ಅವ್ವ, ಜನ್ಮದಾತೆ ಅಂತ ಎಲ್ಲ ಕರಿತೀವಲ್ಲ, ಹಾಗೆ ತಾಯಿಗೆ ಹೀಗೂ ಕರೆಯಬಹುದು. ಅದು ಎರಡಕ್ಷರದ್ದು. ಯಾವುದು ಆನ್ಸರ್? ಭವಾನಿ. ಆ ತಾಯಿಗೆ ಹೀಗೂ ಕರೆಯಬಹುದು, ಎರಡಕ್ಷರ. ಮಾತೆ. ಹೌದು, ನಾವು ಕರಿತೀವಲ್ಲ ಮಾತೆ, ನೀನೇ ನನಗೆ ಫಸ್ಟ್ನೇದು, ಮಾತೆ ನೀನೇ ನನಗೆ ದೇವರು ಅಂತ ಕರಿತೀವಲ್ಲ, ಅದೇ ತರ ಮಾತೆ ಫಸ್ಟ್ ತಾಯಿಗೆ ಅನೇಕ ರೀತಿಯಲ್ಲಿ ಕರಿತೀವಿ. ತಾಯಿನ ಹೇಳಕ್ಕೆ ಜಾಸ್ತಿ ವರ್ಣನೆ ಮಾಡೋಕ್ಕಾಗಲ್ಲ, ಅಷ್ಟು ಪ್ರೀತಿಯನ್ನು ಕೊಟ್ಟಿರ್ತಾಳೆ ತಾಯಿ. ನೆಕ್ಸ್ಟ್ ಈಗ ಹನ್ನೊಂದನೇ ಕ್ವಶನ್, ಎಡದಿಂದ ಬಲಕ್ಕೆ. ಹನ್ನೊಂದನೇದು, ಧಾತ್ರಿ ಎನ್ನುವುದರ ತದ್ಭವ ರೂಪ. ಧಾತ್ರಿ ಎನ್ನುವುದರ ತದ್ಭವ ರೂಪ. ಆನ್ಸರ್ ಯಾರು ಬರೀತೀರಾ? ಶಕುಂತಲಾ.
ಕೊಡಮ್ಮ, ಬರೀತಾಳ. ಕೊಡ.
ಪ್ರಕೃತಿ.
ತಡಿ.
ಲಕ್ಷ್ಮಿ, ನೆಕ್ಸ್ಟ್ ಇವರು. ಧಾತ್ರಿ ಎನ್ನುವುದರ ತದ್ಭವ ರೂಪ ದಾದಿ. ದಾದಿ,
ಮತ್ತೆ
ಸರಿನಾ? ದಾದಿ ಎನ್ನುವ, ಧಾತ್ರಿ ಎನ್ನುವುದರ ತದ್ಭವ ರೂಪ ದಾದಿ.
ನೆಕ್ಸ್ಟ್ ಈಗ ಹನ್ನೆರಡನೇ ಕ್ವಶನ್, ಎಡದಿಂದ ಬಲಕ್ಕೆ ನಾಲ್ಕು ಅಕ್ಷರ ಇರೋದು. ಹನ್ನೆರಡನೇದು ಎಡದಿಂದ ಬಲಕ್ಕೆ ಚಿತ್ ಅಧಿಕ್ ಆನಂದ ಡ್ಯಾಶ್ ಏನಾಗುತ್ತೆ? ನಾಲ್ಕು ಅಕ್ಷರ. ಚಿತ್ ಅಧಿಕ್ ಆನಂದ. ಪ್ರತೀಕ್ಷಾ.
ಹ್ಞೂ, ಹೇಳ್ತಾರೆ.
ಚಿತ್ ಅಧಿಕ್ ಆನಂದ ಚಿದಾನಂದ.
ನೀನು ಹೇಳು, ನೀನು ಹೇಳು.
ಚಿತ್ ಅಧಿಕ್ ಆನಂದ ಚಿದಾನಂದ. ಕರೆಕ್ಟ್ ಆನ್ಸರ್ ಬರ್ದಿದ್ದಾರೆ. ನೆಕ್ಸ್ಟ್ ಹನ್ನೊಂದನೇ ಕ್ವಶನ್, ಮೇಲಿಂದ ಕೆಳಕ್ಕೆ. ಇಲ್ಲಿ ಹಾರು ಅಥವಾ ಜಿಗಿ ಮುಂದೆ ಸಾಗು ಅಂದ್ರೆ ನಾವು ಹಾರು ಜಿಗಿ ಮುಂದೆ ಸಾಗು ಅಂತ ಎಲ್ಲ ಹೇಳ್ತೀವಲ್ಲ, ಒಂದ್ ಪದಕ್ಕೆ ಸಮಾನಾರ್ಥಕ ಪದ ಅದು. ಅದೇ ತರದ್ದು ಎರಡು ಅಕ್ಷರದ್ದು ಒಂದ್ ಪದ ಬರುತ್ತೆ, ಅದ್ಯಾವುದು ಸೌಮ್ಯ? ಹಾರು ಅಥವಾ ಜಿಗಿ ಮುಂದೆ ಸಾಗು, ಎರಡು ಅಕ್ಷರದ ಅಕ್ಷರ. ದಾಟು. ಹೌದು, ನಾವ್ ಹೇಳ್ತೀವಲ್ಲ ಹಾರೋ ಜಿಗಿಯೋ ದಾಟೋದ್ನ, ಕಾಲಲ್ಲಿ ದಾಟೋದ್ನ ಅಂತ ಅಂತೀವಲ್ಲ, ಅದೇ ತರ ಹಾರು ಜಿಗಿ ಮುಂದೆ ಸಾಗು, ಇದಕ್ಕೆ ಇನ್ನೊಂದು ಸಮಾನಾರ್ಥಕ ಪದ ದಾಟು. ನೆಕ್ಸ್ಟ್ ಹದ್ನಾಲ್ಕನೇ ಕ್ವಶನ್, ಮೇಲಿಂದ ಕೆಳಕ್ಕೆ ಕೇಳಿರೋದು ಏನ್ ಕ್ವಶನ್ ಕೇಳಿದರೆ ವರ್ಷ ಇದರ ತದ್ಭವ ರೂಪ. ಇದ್ರಲ್ಲಿ ಜಾಸ್ತಿ ತದ್ಭವ ಮತ್ತೆ ತತ್ಸಮ ರೂಪನೇ ಕೇಳಿದ್ದಾರೆ. ಅದೇ ರೀತಿ ವರ್ಷ ಇದರ ತದ್ಭವ ರೂಪ. ಜ್ಯೋತಿ. ವರ್ಷ ಇದರ ತದ್ಭವ ರೂಪ. ಮಾಸ್ ಆನ್ಸರ್ ಬೇಡ. ಹಾ, ವರುಷ. ಸರಿನಾ? ನೆಕ್ಸ್ಟ್ ಈಗ ಹದ್ನಾಲ್ಕನೇದಾಯ್ತು. ಹದ್ಮೂರನೇದು ಇಲ್ಲಿ ಬರ್ದಿದೀವಿ. ಹದ್ಮೂರನೇ ಹದ್ಮೂರನೇದು ಮೇಲಿಂದ ಕೆಳಕ್ಕೆ ಕ್ವಶನ್ ಏನ್ ಕೇಳಿದ್ದಾರೆ ಅಂದ್ರೆ ಒಡೆಯ ಸ್ವಾಮಿ ಕೊಡುವ ದಾನಿ ಅಂದ್ರೆ ನಾವು ಒಡೆಯ ಒಡೆಯರು ಅಂತ ಕರಿತೀವಲ್ಲ, ಅಥವಾ ಸ್ವಾಮಿ ಸ್ವಾಮೀಜಿ ಅವರು ಅಂತ ಕರಿತೀವಿ. ಮತ್ತೆ ಅವ್ರು ಏನಾದ್ರು ದಾನ ಮಾಡ್ತಾರಲ್ಲ ಅವ್ರನ್ನ ಆತರ ಹೇಳ್ತೀವಿ. ಅದೇ ತರ ಎರಡು ಅಕ್ಷರದ್ದು ಇನ್ನೊಂದು ಇರುತ್ತೆ, ಅದ್ ಪದ ಯಾವ್ದು ಲಕ್ಷ್ಮೀ ಜಿ? ಒಡೆಯ ಸ್ವಾಮಿ ಅಥವಾ ಕೊಡುವ ದಾನಿ. ಅದಕ್ಕೆ
ತಪ್ಪು ಉತ್ತರ ಅಂತ ಹೇಳು.
ತಪ್ಪು ಉತ್ತರ. ಅದಕ್ಕೆ ಆನ್ಸರು ದಾತ. ಅನ್ನದಾತ ಅಂದ್ರೆ ಅನ್ನವನ್ನು ಕೊಡುವಂತಹ ದಾತ ಅನ್ನದಾತ. ದಾತ ಅಂದ್ರೆ ಕೊಡುವ ದಾನಿ ಎಂದರ್ಥ. ಸರಿನಾ? ಈಗ ತಪ್ಪು ಉತ್ತರ ಬರ್ದಿದ್ರು, ಕರೆಕ್ಟ್ ಆನ್ಸರ್ ದಾತ. ನೆಕ್ಸ್ಟ್ ಹದಿನೈದನೇ ಕ್ವಶನ್, ಮೇಲಿಂದ ಕೆಳಗೆ ಹಾಗೆ ಶತ್ರು ಕತ್ತರಿಸಿ ಕಡಿದು ಹಾಕು. ಹಾಗೆ ಅದಕ್ಕೆ ಎರಡು ಅಕ್ಷರದ್ದು ಒಂದ್ ಪದ ಇದೆ, ಆ ಪದ ಎರಡು ಅಕ್ಷರದ್ದು, ಅದ್ಯಾವ್ದು? ಲಕ್ಷ್ಮೀ ಜಿ. ಹರಿ. ಹರಿ ಅಂದ್ರೆ ಕರೆಕ್ಟ್ ಆನ್ಸರ್ ಹೇಳಿದರೆ. ಹರಿ ಅಂದ್ರೆ ಒಡಿ ಅವ್ನ ಶತ್ರು ಅಂತ ಹೇಳ್ತೀವಲ್ಲ, ಹರಿ ಅಂದ್ರೆ ಅವ್ನು ನನ್ನ ಶತ್ರು ಕಣ, ಅವನು ಹರಿ ಕಣ ನನ್ನ ಶತ್ರು ಅಂತ ಹೇಳ್ತೀವಲ್ಲ, ಆ ತರ. ನೆಕ್ಸ್ಟ್ ಈಗ ಹದಿನೆಂಟನೇದು ಎಡದಿಂದ ಬಲಕ್ಕೆ ಪಾಯ್ದು ಇದರ ಹೊಸಗನ್ನಡ ಪದ. ಈಗ ಹಳೆಗನ್ನಡ ಪದ ಹೊಸಗನ್ನಡ ಪದ ಅಂತ ನಾವು ಕೇಳಿದ್ವಲ್ಲ, ಈಗ ಅದೇ ತರ ಪಾಯ್ದು ಇದರ ಹೊಸಗನ್ನಡ ಪದ. ಭವಾನಿ.
ಪಾಯ್ದು ಇದರ ಹೊಸಗನ್ನಡ ಪದ. ಹಾರಿ, ಕರೆಕ್ಟ್ ಆನ್ಸರ್. ಪಾಯ್ದು ಈಗ ಹಳೆಗನ್ನಡ ಹೊಸಗನ್ನಡ ಪದಗಳಿಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಅದ್ರದ್ದು ಮೀನಿಂಗು ಒಂದು, ಅದ್ರ ಪದ ಒಂಥರ ಇರುತ್ತೆ, ಇದ್ರ ಪದ ಒಂಥರ ಇರುತ್ತೆ. ನಾವು ಕನ್ಫ್ಯೂಷನ್ ಆಗ್ಬಾರ್ದು, ಅದ್ರ ಎರಡರ ಮೀನಿಂಗು ನಮಗೆ ಗೊತ್ತಿರ್ಬೇಕು, ಸರಿನಾ? ಹಾಗೆ ಹದಿನಾರನೇ ಕ್ವಶನ್ನು ಮೇಲಿಂದ ಕೆಳಗೆ, ಛಂದಸ್ ಛಂದಸ್ಸಿನಂತೆ ಪದ್ಯದ ಸಾಲು ಅಥವಾ ಪಂಕ್ತಿ, ಮೂರಕ್ಷರದ್ದು. ಛಂದಸ್ಸಿನಂತೆ ಪದ್ಯದ ಸಾಲು ಅಥವಾ ಪಂಕ್ತಿ. ಸ್ಮಿತಾ. ಆ, ಛಂದಸ್ಸಿನಂತೆ ಪದ್ಯದ ಸಾಲು ಅಥವಾ ಪಂಕ್ತಿ. ಚರಣ ಅಂದ್ರೆ, ಚರಣ ಅಂದ್ರೆ ನಾವು ಕರಿತೀವಲ್ಲ ಪೊಯಮ್ ಅಲ್ಲಿ ಒಂದನೇ ಚರಣ ಎರಡನೇ ಚರಣ ಅಂತ ಕರಿತೀವಲ್ಲ, ಹಂಗೆ ಛಂದಸ್ಸಿನಂತೆ ಪದ್ಯದ ಸಾಲು. ಆ ಚರಣ ಹೇಳು, ಈ ಚರಣ ಹೇಳು, ಅದ್ ಗೊತ್ತಿಲ್ವಾ ಆ ಚರಣ ನಿನಗೆ ಅಂತ ನಾವು ಕ್ವಶನ್ ಮಾಡ್ತೀವಲ್ಲ, ಅದೇ ತರ ಅದು ಛಂದಸ್ಸಿನಂತೆ ಪದ್ಯದ ಸಾಲು ಅಥವಾ ಪಂಕ್ತಿ ಚರಣ. ನೆಕ್ಸ್ಟ್ ಕ್ವಶನ್ ಹದಿನೇಳನೇದು, ಎಡದಿಂದ ಬಲಕ್ಕೆ, ಆಸ್ವಾದ ಸವಿ ಎಂಬರ್ಥದ ಪದ. ಆಸ್ವಾದ ಸವಿ ಅಂದ್ರೆ ಆ, ಅದು ಸೌದಾಗ ಅದನ್ನ ತಿಂದಾಗ ನಮಗೆ ತುಂಬಾ ರುಚಿಯಾಗಿತ್ತಪ್ಪ, ಆನಂದ ಆಯ್ತಪ್ಪ, ಆಸ್ವಾದ ಆಯ್ತು ಅಂತ ಹೇಳ್ತೀವಲ್ಲ, ಅದೇ ರೀತಿ ಆಸ್ವಾದ ಸವಿ ಎಂಬರ್ಥದ ಪದ ಎರಡು ಅಕ್ಷರದ್ದು. ಆನ್ಸರ್ ಯಾರು ಬರೀತೀರ? ಕಾವ್ಯಶ್ರೀ. ಹಾ, ಕರೆಕ್ಟ್ ಆನ್ಸರ್ ಬರ್ದಿದ್ದಾರೆ. ಆಸ್ವಾದ ಸವಿ ಎಂಬರ್ಥದ ಪದ. ಅದು ಸವಿ, ಅವಾಗ ಸೌದಾಗ ಅದು ತುಂಬಾ ರುಚಿಯಾಗಿತ್ತಪ್ಪ ಅಂತ ಹೇಳ್ತೀವಲ್ಲ, ಅದೇ ರೀತಿ ಆನ್ಸರ್ ರುಚಿ ಅಂತ ಬರ್ದಿದ್ದಾರೆ, ಕರೆಕ್ಟ್ ಆನ್ಸರ್ ಬರ್ದಿದ್ದಾರೆ. ನೆಕ್ಸ್ಟ್ ಹತ್ತೊಂಬತ್ತನೇ ಕ್ವಶನ್, ಎಡದಿಂದ ಬಲಕ್ಕೆ, ಮೂವತ್ತು ದಿನಗಳ ಅವಧಿ. ಈಗ ಒಂದ್ ವಾರಕ್ಕೆ ಏನಂತ ಕರಿತೀವಿ? ಏಳು ದಿನಗಳಿರ್ತವೆ, ಅದಕ್ಕೇನಂತ ಕರಿತೀವಿ? ಹನ್ನೆರಡು ತಿಂಗಳಿರ್ತವೆ, ಅದಕ್ಕೇನಂತ ಕರಿತೀವಿ? ಹಾಗೆ ನೆಕ್ಸ್ಟ್ ಇನ್ನೇ ಬರ್ತಾವಲ್ಲ ಮೂವತ್ತು ದಿನ ಇರೋದಕ್ಕೆ ಏನಂತ ಕರಿತೀವಿ? ಮೂವತ್ತು ದಿನಗಳ ಅವಧಿ ಏನಂತ ಕರಿತೀವಿ? ಮಾನಸ. ಮೂವತ್ತು ದಿನಗಳ ಅವಧಿ. ಈಗ ನಾವು ಹನ್ನೆರಡು ತಿಂಗಳು ಅಂದಷ್ಟಕ್ಕೆ ಒಂದು ವರ್ಷ ಆಯ್ತು, ನೆಕ್ಸ್ಟ್ ಇಯರ್ ಈಗ ಹೊಸ ವರ್ಷ ಬಂತು ಅಂತ ಹೇಳ್ತೀವಿ. ಆಗ್ಲೇ ಹಾಗೆ ಈಗ ಇಪ್ಪತ್ತೆಂಟನೇ ತಾರೀಕು ಮೂವತ್ತನೇ ತಾರೀಕು ಬಂತಂದ್ರೆ ನೆಕ್ಸ್ಟ್ ಅಲ್ಲೇ ನಾವು ಜುಲೈ ಮುಂದೆ ಹೋಗ್ತೀವಿ. ಅದೇ ತರ ಮೂವತ್ತು ದಿನಗಳಿಗೆ ಒಂದ್ ಮಾಸ ಅಂದ್ರೆ ತಿಂಗಳು ಆಗುತ್ತೆ, ಒಂದ್ ತಿಂಗಳಾಗುತ್ತೆ ಅನ್ನೋದಕ್ಕೆ ಮಾಸ ಅಂತಾನೂ ಕರೀತಾರೆ. ನೆಕ್ಸ್ಟ್ ಕ್ವಶನ್ ಇಪ್ಪತ್ತನೇದು, ಎಡದಿಂದ ಬಲಕ್ಕೆ, ರಸ್ತೆ ಪದವು ಈ ಭಾಷೆಗೆ ಸೇರಿದೆ. ಅಂದ್ರೆ ಅನ್ಯ ದೇಶಿ ಭಾಷೆಗಳು ಯಾವ್ಯಾವ ಬರ್ತಾವಲ್ಲ, ಅದೇ ತರ ನಾವು ಅನ್ಯ ದೇಶಿ ಭಾಷೆಗಳನ್ನ ನಮ್ಮ ಭಾಷೆ ಅಂತಾನೆ ತಿಳ್ಕೊಂಡು ನಾವು ಅದನ್ನ ರೂಢಿ ಮಾಡ್ತಿದೀವಿ. ಆದ್ರೆ ರಸ್ತೆ ಅನ್ನೋದು ಬೇರೆ ಭಾಷೆ ಪದ. ಅದ್ ಯಾವ ಭಾಷೆ ಅಂದ್ರೆ ಎರಡ್ ಅಕ್ಷರದ ಪದ. ಯಾವ ಭಾಷೆ ಅನ್ನೋದು ಎರಡ್ ಅಕ್ಷರ. ಪುಷ್ಪ. ರಸ್ತೆ ಪದವು ಈ ಭಾಷೆಗೆ ಸೇರಿದೆ. ಅದ್ ಯಾವ ಭಾಷೆ?
ಪಾರ್ಸಿ. ಈಗ ನಾವು ಅನ್ಯ ದೇಶದ ಭಾಷೆಗಳನ್ನೆಲ್ಲ ನಮ್ಮ ಭಾಷೆ ಕನ್ನಡದ ಭಾಷೆನೇ, ಅದು ಕನ್ನಡದ ಪದನೇ ಅಂತ ತಿಳ್ಕೊಂಡು ನಾವು ಮಾತಾಡ್ತೀವಲ್ಲ, ಅದು ತಪ್ಪು. ರಸ್ತೆ ಅನ್ನೋದು ಪಾರ್ಸಿ ಭಾಷೆಗೆ ಸೇರಿದಂತ ಪದ ಆಗಿದೆ, ಸರಿನಾ? ಈಗ ಎಲ್ಲಾದ್ರೂ ತುಂಬಿದ್ವಿ. ಲಾಸ್ಟ್ ಒಂದ್ ಕ್ವಶನ್ ಉಳಿದಿದೆ, ಇಪ್ಪತ್ತೊಂದನೇದು. ಎಡದಿಂದ ಬಲಕ್ಕೆ ಕ್ಷಣ ಎನ್ನುವುದರ ತದ್ಭವ ರೂಪ. ಕ್ಷಣ ಎನ್ನುವುದರ ತದ್ಭವ ರೂಪ. ತೇಜಸ್ವಿನಿ ಎನ್ನುವುದರ ತದ್ಭವ ರೂಪ ಪಣ. ಕ್ಷಣ ಪಣ, ಸರಿನಾ? ಹೀಗೆ ನಾವು ಈ ತರ ಪದಬಂಧವನ್ನ ತುಂಬೋದ್ರ ಮೂಲಕ ಅಲ್ಲಿ ಕ್ವಶನ್ ಕೇಳಿರ್ತಾರೆ, ಅದಕ್ಕೆ ನಾವು ಆನ್ಸರ್ನ ಮಾಡೋದ್ರ ಮೂಲಕ ನಮ್ಮ ಜ್ಞಾನ ಶಕ್ತಿಯನ್ನ ಹೆಚ್ಚಿಸ್ಕೋಬಹುದು.
ಏ, ಮುಖ್ಯಮಂತ್ರಿ ತೆಗೆದು ಬಿಸಾಕ್ಬಿಡ್ತೀನಿ.
ಹಾಗೆ ಮತ್ತೆ ನಮಗೆ ಇನ್ನೂ ಕುತೂಹಲ ಬರುತ್ತೆ, ಅದನ್ನ ನಾವು ತಿಳ್ಕೊಬಹುದು.
ಅದಕ್ಕೆ ನಾನು ತಿಳ್ಕೊಂಬಂದೆ.
ಅಂದ್ರೆ ಇಲ್ಲಿ ನಮಗೆ ಗೊತ್ತಿಲ್ಲಪ್ಪ ರಸ್ತೆ ಯಾವ ಭಾಷೆ, ಅನ್ಯ ದೇಶದ ಭಾಷೆ ಅಂತ ನಮಗೆ ಗೊತ್ತಿರ್ಲಿಲ್ಲ. ಈಗ ಗೊತ್ತಾಯ್ತು, ಅವ್ರು ಕ್ವಶನ್ ಕೇಳಿದ್ರು ನಮಗೆ ಗೊತ್ತಾಯ್ತು ಪಾರ್ಸಿ ಭಾಷೆ, ಅದು ಬೇರೆ ಭಾಷೆಯಿಂದ ಬಂದಿದೆ ಅಂತ ನಮಗೆ ಗೊತ್ತಾಯ್ತು. ಹಾಗೆ ಹೀಗೆ ದಿನಾಲು ದಿನಪತ್ರಿಕೆಗಳಲ್ಲಿ ಪದಬಂಧ ಬಂದೇ ಬರ್ತವೆ. ಅದನ್ನ ನಾವು ಭರ್ತಿ ಮಾಡೋದ್ರ ಮೂಲಕ ನಮ್ಮ ಕುತೂಹಲನ ಮೂಡಿಸ್ಕೋಬಹುದು, ಜಾಸ್ತಿ ಹೆಚ್ಚಿಸ್ಕೋಬಹುದು. ಹಾಗೆ ನಮಗೆ ಗೊತ್ತಿಲ್ದನ್ನೆಲ್ಲ ತಿಳ್ಕೊಬೋದು. ನಾವು ನಮಗೆ ಅದು ಆನ್ಸರ್ ಗೊತ್ತಾಗ್ಲಿಲ್ಲ, ಸ್ವಲ್ಪ ಯೋಚನೆ ಮಾಡ್ತೀವಿ ನಾವು, ಏನಿರ್ಬೋದು ಏನಿರ್ಬೋದು ಅಂತ. ಅದು ಗೊತ್ತಾಗ್ಲಿಲ್ಲ ನಾವು ಬಿಡ್ತೀವಿ, ನೆಕ್ಸ್ಟ್ ಕ್ವಶನ್ ನೋಡ್ತೀವಿ. ಆ ಥರನಾದ್ರೂ ನಾವು ಪ್ರಯತ್ನ ಮಾಡ್ಬೇಕು ಒಟ್ಟು ಪದಬಂಧವನ್ನ ಮಾಡೋದಕ್ಕೆ. ಈ ತರ ಮಾಡೋದ್ರಿಂದ ನಮ್ಗೆಲ್ಲರಿಗೂ ತುಂಬಾ ಅನುಕೂಲ ಆಗುತ್ತೆ. ಗೊತ್ತಿಲ್ದವೆಲ್ಲ ನನಗೂ ಈಗ ಗೊತ್ತಿಲ್ಲ ಆಗೋಷ್ಟು, ಆದ್ರೆ ಅವನ್ನೆಲ್ಲ ತಿಳ್ಕೊಂಡ್ವಿ. ಅದೇ ತರ ನಾವು ಪದಬಂಧವನ್ನ ಮಾಡ್ತಾ ಅಂತ ಹೇಳ್ಕೊಂತ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.